ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್. ಅಂದರೆ ಇವತ್ತು ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತೀನಿ. ರಿಲೇಷನ್ಶಿಪ್ಪಲ್ಲಿ ಯಾವುದೆಲ್ಲ ಆಬ್ಸ್ಟಿಕಲ್ಸ್ ಇದ್ದಾವೆ, ಆಮೇಲೆ ತೊಂದರೆಗಳಿದ್ದಾವೆ, ಅಥವಾ ನಾವು ನಮ್ಮ ರಿಲೇಷನ್ಶಿಪ್ ಹೇಗಿದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರಲ್ಲ. ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ. ಓಕೆ, ನೋಡೋಣ, ರೀಡಿಂಗ್ ನೋಡೋಣ. ನಮ್ಮ ರಿಲೇಷನ್ಶಿಪ್ಪಲ್ಲಿ ಯಾವೆಲ್ಲ ತೊಂದರೆಗಳಿದಾವೆ ಅನ್ನೋದು. Thank you spirit, thank you, thank you so much. ನೋಡೋಣ ಇವತ್ತಿನ ರೀಡಿಂಗಲ್ಲಿ ಏನೆಲ್ಲ ನಮಗೆ ಸಂದೇಶಗಳು ಬರ್ತವೆ ಅನ್ನೋದನ್ನ. Thank you, thank you, thank you so much. ಇವತ್ತೇನೆಲ್ಲ ಸಮಾಚಾರಗಳು ಬರ್ತಾ ಇದ್ದಾವೆ ಅಂದರೆ, ರಿಲೇಷನ್ಶಿಪ್ಪಲ್ಲಿ ತುಂಬಾನೇ ತುಂಬ ಸ್ಲೋ ಇದೆ. ನಮ್ಮ ಜೀವನ ಹೇಗಿದೆ ಅಂದರೆ ತುಂಬಾನೇ ಸ್ಲೋ ಇದೆ. ಯಾಕೆಂದರೆ ಇಲ್ಲಿ ನಮಗೆ ಸಂದೇಶ ಹೇಳ್ತಾ ಇದೆ, ಎಷ್ಟು ನಮ್ಮ ಜೀವನ ರಿಲೇಷನ್ಶಿಪ್ಪಲ್ಲಿ ಎಷ್ಟು ನಿಧಾನ ಆಗಿದೆ ಅಂದರೆ ತುಂಬ ತುಂಬಾನೇ ಚೆನ್ನಾಗಿದೆ, ಬಟ್ ನಿಧಾನ ರೀತಿಯಲ್ಲೇ ಹೋಗ್ತಾ ಇದೆ. ಓಕೆ, ಹಾರ್ಟ್ ಬರ್ತಾ ಇದೆ. ನಿಮ್ಮನ್ನ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಪ್ರೀತಿ ಇದೆ. ನಿಮ್ಮನ್ನ ಅವರು ತುಂಬಾನೇ ಪ್ರೀತಿ ಮಾಡ್ತಾರೆ. ನೀವು ಕೂಡ ಅವರನ್ನ ತುಂಬಾ ಪ್ರೀತಿ ಮಾಡ್ತೀರಾ. ಇಲ್ಲಿ ಯಾರೆಲ್ಲ ಯಾರು ನೋಡ್ತಾ ಇದ್ದೀರಾ ಅಂದ್ರೆ, ಇಲ್ಲಿ ಯಾರ ಹೆಸರು ರೆಸನೇಟ್ ಆಗ್ತಾ ಇದೆ ಅಂದ್ರೆ ಎಂ ಅಕ್ಷರದಲ್ಲಿರುವಂತವ್ರು ಯಾರಾದ್ರೂ ರೀಡಿಂಗ್ ನೋಡ್ತಾ ಇದ್ರೆ ಅವ್ರಿಗೆ ಇದು ರೆಸನೇಟ್ ಆಗುತ್ತೆ. ಯಾಕೆಂದ್ರೆ ಎಂ ಅಂತ ಹೇಳಿ ಇನ್ಸಲ್ ತೋರಿಸ್ತಾ ಇದೆ ಅಲ್ಲಿ. ನಿಮ್ಮ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಯಾರಾದ್ರೂ ಪ್ರೆಗ್ನೆನ್ಸಿಗೆ ಏನಾದ್ರು ಪಾಪು ಮಾಡ್ಕೋಬೇಕು ಅಂತ ಯಾರಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಅಂದ್ರೆ ಇದು ಕೂಡ ಚೆನ್ನಾಗಿದೆ, ಸಕ್ಸಸ್ ಅಂತ ಹೇಳಿ ತೋರಿಸ್ತಾ ಇದೆ. ಇನ್ಫಿನಿಟಿ ಸಿಂಬಲ್ ತೋರಿಸ್ತಾ ಇದೆ. ಅಂದ್ರೆ ನೀವು ಏನಾದ್ರೂ ವಿಶ್ ಮಾಡ್ಕೊಂಡಿದ್ರೆ, ನಿಮ್ಮ ಜೀವನದಲ್ಲಿ ಏನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅಂದ್ರೆ ಅದು ವಿಶ್ ನಿಮ್ಗೆ ಸಕ್ಸಸ್ಫುಲ್ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಮತ್ತೆ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೊಳ್ಳೆ ಅವಕಾಶಗಳು ಬರ್ತಾ ಇದಾವೆ. ಅಂದ್ರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಅನ್ಕೊಂಡಂಗೆ ನೀವು ಎಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕು ಅನ್ಕೊಂಡವರಿಗೆ ಟ್ರಾವೆಲಿಂಗ್ ಸಹಿತ ಆಗ್ತಾ ಇದೆ.
ಓಕೆ, ಇಲ್ಲಿ ಗಣೇಶನ ಆಶೀರ್ವಾದ ಇದೆ ನಿಮಗೆ. ನೀವು ಯಾರಾದರೂ, ಅಂದ್ರೆ ಗಣೇಶ ನಿಮ್ಮ ಜೊತೆ ಇದ್ದಾನೆ, ನಿಮಗೆ ಆಶೀರ್ವಾದ ಮಾಡ್ತಾನೆ, ಅಂದ್ರೆ ನಿಮ್ಮ ಜೊತೆ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಓಕೆ ಓಕೆ, ಮತ್ತೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇನ್ನೂ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಯಾರು, ಇಲ್ಲಿ ಎ ಅಕ್ಷರ ಅನ್ನೋದನ್ನು ತೋರಿಸ್ತಾ ಇದೆ, ಮತ್ತೆ 1 ಅಂತ ಹೇಳಿ ತೋರಿಸ್ತಾ ಇದೆ. ಯಾರಾದ್ರೂ ಡೇಟ್ ಆಫ್ ಬರ್ತ್ 1 ಆಗಿರ್ಬೋದು ಅಥವಾ ಎ ಅಕ್ಷರದಲ್ಲಿ ಇರ್ಬೋದು, ನೋಡ್ತಾ ಇರ್ಬೋದು, ಅವರಿಗೂ ಸಹಿತ ಇದು ರೆಸನೇಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ತೋರಿಸ್ತಾ ಇದೆ ನಮಗೆ ನಿಮ್ಮ ರಿಲೇಶನ್ಶಿಪ್ ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿ ಆಗುತ್ತೆ. ನಿಮ್ಗೆ ಇಷ್ಟು ದಿನ ನೀವೇನೇ ಕಷ್ಟಪಟ್ಟಿರ್ಬೋದು, ಏನೇ ನೀವು ನೋವು ಅನುಭವಿಸಿರ್ಬೋದು, ಅಥವಾ ನಿಮ್ಮ ಮಧ್ಯೆ ಯಾರೇ ಬಂದಿರ್ಬೋದು, ಆದ್ರೆ ನಿಮ್ಮ ಲವ್, ನಿಮ್ಮ ರಿಲೇಶನ್ಶಿಪ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಯಾರೇ ಏನೇ ಬಂದ್ರು, ಯಾರೇ ನಿಮ್ ಜೊತೆ ಏನೇ ಮಾಡಿದ್ರು ಸಹಿತ ನಿಮ್ಮನ್ನ ದೂರ ಮಾಡಕ್ ಅವ್ರಿಗೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ನಿಧಾನ ನಿಧಾನ ರೀತಿಲಿ ಹೋಗ್ತಾ ಇದೆ ನಿಮ್ಮ ಜೀವನ. ಹೇಗೆ ಹೋಗ್ತಾ ಇದೆ ಅಂದ್ರೆ ತುಂಬಾ ನಿಧಾನವಾಗಿ ಹೋಗ್ತಾ ಇದೆ. ಯೋಚನೆ ಮಾಡಿ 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 ನಿಮ್ಮ ಹೆಜ್ಜೆ ನೀಡ್ತಾ ಇದ್ದೀರಾ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಅಂದ್ರೆ ಏನೇ ಒಂದು ಕಷ್ಟ ಬಂದಿರ್ಬೋದು, ಏನೇ ನೋವಾಗಿರ್ಬೋದು, ಏನೇ ಸಂಕಟ ಆಗಿರ್ಬೋದು, ರಿಲೇಶನ್ಶಿಪ್ ಅಂದಮೇಲೆ ಒಂದು ಮಾತು, ಸಂಕಟಗಳು ಎಲ್ಲ ಇರುತ್ತೆ. ಅದನ್ನ ನೀವು ಯಾವ ತರ ಇದು ಮಾಡ್ತಾ ಇದ್ದೀರಾ ಅಂದ್ರೆ ತುಂಬಾನೇ ಸ್ಲೋ ಆಗಿ ಯೋಚನೆ ಮಾಡಿ ಮಾಡಿ ಮೂವ್ ಮಾಡ್ತಾ ಇದ್ದೀರಾ. ನಿಮ್ಮ ಇಬ್ರ ಮಧ್ಯೆ ತುಂಬಾನೇ ಪ್ರೀತಿ ಇದೆ. ಯಾಕೆಂದ್ರೆ ಇಲ್ಲಿ ತೋರಿಸ್ತಾ ಹಾರ್ಟ್ ಸಿಂಬಲ್ಗಳಂತೂ ಸಿಕ್ಕಾಪಟ್ಟೆ ಬಂದಿದೆ. ತುಂಬಾ ಸ್ಟ್ರಾಂಗ್ ಆಗಿದೆ ನಿಮ್ಮ ಲವ್, ನಿಮ್ಮ ರಿಲೇಶನ್ಶಿಪ್ ತುಂಬಾ ಸ್ಟ್ರಾಂಗ್ ಆಗಿದೆ. ಯಾರೇ ನಿಮ್ಮ ಮಧ್ಯೆ ಬಂದ್ರು, ಯಾರೇ ಅವ್ರು ಇವ್ರು ಹೇಳ್ಕೊಡ್ಬೋದು, ಇವ್ರಿಗೆ ಅವ್ರು ಹೇಳ್ಕೊಡ್ಬೋದು, ಏನೇ ಒಂದಾಗಿರ್ಬೋದು, ಬಟ್ ಎಲ್ಲದು ಯಾರು ಅವರು ಯಾರು ಯಾರ ಮಾತು ಕೇಳಲ್ಲ, ನೀವು ಯಾರ ಮಾತು ಕೇಳಲ್ಲ. ಅಷ್ಟು ಸ್ಟ್ರಾಂಗ್ ಇದೆ ನಿಮ್ಮ ಬಾಂಡಿಂಗ್. ಇಲ್ಲಿ ಗಣೇಶನ ಆಶೀರ್ವಾದ ಅಂತ ನಿಮ್ ಜೊತೆ ಸದಾ ಇರುತ್ತೆ ಅಂತ ತೋರಿಸ್ತಾ ಇದೆ. ಓಕೆ ಓಕೆ, ಎಲ್ಲ ಆಕಾರದಲ್ಲಿ ಎಲ್ಲ ಅಕ್ಷರ ಯಾರ್ದಿದೆಯೋ ಅವರಿಗೂ ಸಹಿತ ಇದು ರೆಸನೇಟ್ ಆಗುತ್ತೆ. ವಿ ಅಕ್ಷರ ಮತ್ತೆ ಡೇಟ್ ಆಫ್ ಬರ್ತ್ ಯಾರ್ದಾದ್ರು 7 ಇತ್ತಂದ್ರೆ ಅವರಿಗೂ ಸಹಿತ ಇದು ರೆಸನೇಟ್ ಆಗುತ್ತೆ. Okay okay, L A I.
ತುಂಬ ಚೆನ್ನಾಗಿ ಬರ್ತಾ ಇದೆ. ನಿಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅದು ಪ್ರತಿಯೊಂದು ಇದು ಡ್ರಾಪಲ್ಲೂ ನಿಮ್ಮ ರಿಲೇಶನ್ಶಿಪ್ ಎಷ್ಟು ಬಾಂಡಿಂಗ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದನ್ನೇ ತೋರಿಸ್ತಾ ಇದೆ. ಓಕೆ, ಓಕೆ, ಮತ್ತೇನು ತೋರಿಸ್ತಾ ಇದೆಪ್ಪ ಅಂದ್ರೆ, ನೀವು ಯಾರೋ ನಿಮ್ಮ ಜೊತೆ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ, ಅದರಲ್ಲಿ ನೀವು ಮುಳುಗಿ ಹೋಗಿದ್ದೀರಾ. ಅಂದ್ರೆ ಮುಳುಗಿ ಹೋಗಿದ್ದೀರಾ ಅಂದ್ರೆ ಅದರಿಂದ ಹೇಗಪ್ಪ ನಾವು ಹೊರಗೆ ಬರಬೇಕು, ನನ್ನ ರಿಲೇಶನ್ಶಿಪ್ಪಿಗೆ ಅದು ನನ್ನ ಬಾಂಡಿಂಗಿಗೆ ಅದು ತೊಂದರೆ ಆಗಬಾರ್ದು, ಇದರಿಂದ ನಾನು ಹೊರಗೆ ಹೇಗೆ ಬರೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ. ಖಂಡಿತ ಇದರಿಂದ ನೀವು ಹೊರಗೆ ಬರ್ತೀರಾ. ಯಾಕೆಂದ್ರೆ ನಿಮ್ಮ ರಿಲೇಶನ್ಶಿಪ್ಪಲ್ಲಿ ನಿಮ್ಮ ಮಧ್ಯೆ ಬಂದಿರುವಂತಹ ವ್ಯಕ್ತಿ ನಿಮ್ಮ ಜೊತೆ ಜಾಸ್ತಿ ಇರೋದಿಲ್ಲ, ಜಾಸ್ತಿ ದಿನ ಇರೋದಿಲ್ಲ. ಓಕೆ, ಓಕೆ, ಓಕೆ. ಮತ್ತೇನು ತೋರಿಸ್ತಾ ಇದೆಯಪ್ಪ ಅಂದ್ರೆ, ಇಲ್ಲಿ ನಿಮ್ಮ ಜೊತೆ ಅವ್ರು ಎಷ್ಟು ಪ್ರೀತಿಯಿಂದ ಇರ್ಬೇಕು, ಆಮೇಲೆ ಟ್ರಾವೆಲಿಂಗ್ ಮಾಡಬೇಕು ಅಂತ ಇದ್ದಾರೆ, ನೀವು ಕೇಳಿದ್ದನ್ನೆಲ್ಲ ಕೊಡಿಸ್ಬೇಕು ಅಂತ ಇದ್ದಾರೆ, ನಿಮ್ಮ ಜೊತೆ ತುಂಬಾ ಪ್ರೀತಿಯಿಂದ ನಡ್ಕೋಬೇಕು ಅಂತ ಇದ್ದಾರೆ, ನೀವು ಅನ್ಕೊಂಡಿದ್ದ ಹಾಗೆ ಜೀವನ ಮಾಡಬೇಕು ಅಂತ ಸಹಿತ ಅವರು ನಿಮ್ಮ ಇಷ್ಟಪಡ್ತಾ ಇದ್ದಾರೆ. ನೀವು ಅವರ ಬಗ್ಗೆ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದೀರಾ, ನೀವು ಅವರ ಬಗ್ಗೆ ತಪ್ಪು ಆಲೋಚನೆ ಮಾಡಿದ್ದೀರಾ. ಇಲ್ಲಿ ಎಂ ಅಕ್ಷರನು ಸಹಿತ ರೆಸನೇಟ್ ಆಗ್ತಾ ಇದೆ. ಇಲ್ಲಿ ಎಂ ಅಕ್ಷರದಲ್ಲೂ ಇರಬಹುದು, ಎ ಅಕ್ಷರ ಇದಾಗ್ತಾ ಇದೆ, ಎಲ್ ಅಕ್ಷರ, ಐ, ಮತ್ತೆ 1 7 U W. Okay, ಇಲ್ಲಿ ಆಂಜನೇಯನ ಆಶೀರ್ವಾದ ಸಹಿತ ನಿಮಗೆ ಸಿಗ್ತಾ ಇದೆ. ಆಂಜನೇಯ ಸಹಿತ ನಿಮ್ಮ ಜೊತೆ ಇದ್ದಾರೆ. ಯಾರೇ ನಿಮಗೆ ಕೆಟ್ಟ ದುಷ್ಟ ಶಕ್ತಿಗಳು ಅಂದ್ರೆ ದುಷ್ಟ ಕಪ್ಪು ಏನಂತಾರೆ ಕೆಟ್ಟ ದೃಷ್ಟಿ ಬಿಡ್ತಾರಲ್ಲ, ಆ ಕೆಟ್ಟ ದೃಷ್ಟಿಯನ್ನು ಹೊಡೆದಾಕೋಕೆ ವಿಘ್ನೇಶ್ವರನು ಇದ್ದಾನೆ, ಆಂಜನೇಯನು ನಿಮ್ಮ ಜೊತೆ ಇದ್ದಾರೆ. ನಿಮ್ಮನ್ನ ತುಂಬಾ ಇದರಿಂದ ಕಾಪಾಡ್ತಾ ಇದ್ದಾರೆ ಆಂಜನೇಯ ಮತ್ತೆ ಗಣೇಶ.
ನೀವು ಅನ್ಕೊಂಡಂತಹ ವಿಷಯ ಏನಾದರೂ ಇತ್ತು ಅಂದರೆ ಅದು ಫುಲ್ಫಿಲ್ ಆಗುತ್ತೆ. ಯಾರಾದರೂ ತಾಯ್ತನದಕ್ಕೆ ಆಸೆ ಪಡ್ತಾ ಇದ್ರೆ ಅಂದ್ರೆ ಅದು ಸಹಿತ ಈ ತಿಂಗಳಲ್ಲಿ ನೆರವೇರುವಂತಹ ಸೂಚನೆ ಇದೆ. ನಿಮ್ಮ ಬಾಂಡಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ಇಲ್ಲಿ ಪ್ರತಿಯೊಂದು ಇದರಲ್ಲೂ ಸಹಿತ ತೋರಿಸ್ತಾ ಇದೆ, ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಓಕೆ. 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 ಯಾರೆಲ್ಲ ಈ ರೀಡಿಂಗ್ ನೋಡ್ತಾ ಇದ್ದಾರೆ ಅವರೆಲ್ಲರಿಗೂ ಇದು ನನಗೆ ತಿಳಿದಿರೋ ಮಟ್ಟಿಗೆ ರೆಸನೇಟ್ ಆಗುತ್ತೆ ಅಂತಲೇ. ಯಾಕೆಂದರೆ ಇಲ್ಲಿ ಬರುವಂತಹ ಪ್ರತಿಯೊಂದು ಡ್ರಾಪ್ಸು ಸಹಿತ ತುಂಬಾ ಚೆನ್ನಾಗಿ ಇದು ಕೊಡ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬಾ ಚೆನ್ನಾಗಿದೆ, ನಿಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ನಿಮ್ಮ ಮಧ್ಯೆ ಯಾರೇ ಬಂದರೂ, ನಿಮ್ಮ ಮಧ್ಯದಲ್ಲಿ ಯಾರು ಬಂದರೂ ಸಹಿತ ಅವರು ಜಾಸ್ತಿ ದಿನ ನಿಮ್ಮ ಉಳಿಯೋದಿಲ್ಲ. ಯಾಕಂದ್ರೆ ನಿಮಗೆ ಯಾರು ತೊಂದರೆ ಕೊಡೋಕೆ ಆಂಜನೇಯ ಮತ್ತು ವಿಘ್ನೇಶ್ವರ ಬಿಡೋದಿಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. Okay. Thank you, thank you spirit, thank you so much. ಮತ್ತು ನಿಮ್ಮ ರಿಲೇಷನ್ಶಿಪ್ಪಿಗೆ ಏಂಜಲ್ಸ್ ಸಹಿತ ಏನು ಗೈಡೆನ್ಸ್ ಕೊಡ್ತಾರೆ, ಏನು ನಿಮಗೆ ಗೈಡ್ ಮಾಡ್ತಾರೆ ಅಂತಲೂ ಸಹಿತ ನೋಡೋಣ. ಏಂಜಲ್ ನಿಮ್ಗೆ ಏನು ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಗೈಡೆನ್ಸ್ ಕೊಡ್ತಾ ಇದ್ದಾರೆ, ನಿಮಗೆ ಯಾವ ರೀತಿ ಸಂದೇಶಗಳನ್ನ ತೋರಿಸ್ತಾ ಇದ್ದಾರೆ. ರಿಮೈನಿಂಗ್ ಪಾಸಿಟಿವ್ ಮತ್ತು ನೋ ನೀಡ್ ಟು ವರಿ. ಅಂದರೆ ನೀವು ಏನೇ ಒಂದು ಥಿಂಕಿಂಗ್ ಮಾಡಬೇಕಾದ್ರೂ ನೀವು ಪಾಸಿಟಿವ್ ಆಗಿರಿ. ಯಾವುದೇ ಥರ ನೆಗೆಟಿವ್ ಯೋಚನೆ ಮಾಡಬೇಡಿ. ಯೂನಿವರ್ಸ್ ನಿಮಗೆಲ್ಲ ಕೊಟ್ಟಿದ್ದಾನೆ. ಯೂನಿವರ್ಸ್ ಇಲ್ಲಿ ನೋಡಿ, ಇಲ್ಲಿ ಇಷ್ಟೆಲ್ಲ ಕೊಟ್ಟಿದ್ದಾನೆ, ಸ್ಟಾರ್ಸ್ ಕೊಟ್ಟಾನೆ, ತುಂಬಾನೇ ಕೊಟ್ಟಿದ್ದಾರೆ ನಿಮಗೆ. ನಿಮ್ಗೆ ಇಂಟ್ಯೂಷನ್ ತುಂಬ ಚೆನ್ನಾಗಿದೆ. ನೀವು ಏನೇ ಒಂದು ಥಿಂಕಿಂಗ್ ಮಾಡಿದ್ರು ನಿಮ್ಮಲ್ಲಿರುವಂತಹ ನೆಗೆಟಿವಿಟಿಯನ್ನು ಬಿಟ್ಟು ಪಾಸಿಟಿವ್ ಆಗಿರಿ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇ ಪ್ರಾಬ್ಲಮ್ ಆಗಿರ್ಬೋದು, ಏನೇ ತೊಂದರೆ ಆಗಿರ್ಬೋದು, ಅದರಿಂದ ನಿಮಗೆ ಒಳ್ಳೇದೇ ಆಗುತ್ತೆ ಹೊರತು ಯಾವುದು ಕೆಟ್ಟದಾಗಲ್ಲ. ಯಾಕಂದ್ರೆ ಇಲ್ಲಿ ಆಂಜನೇಯನ ಆಶೀರ್ವಾದ ಮತ್ತೆ ವಿಘ್ನೇಶ್ವರನ ಆಶೀರ್ವಾದ ಇರೋದ್ರಿಂದ ನೀವು ಪಾಸಿಟಿವ್ ಆಗಿರಿ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇ ತೊಂದರೆ ಆಗಿರ್ಬೋದು, ಅದ್ರ ಪಾಸಿಟಿವ್ ಆಗಿದ್ದೆ ಅಂದ್ರೆ ನಿಮಗೆ ನಿಮ್ಮ ರಿಲೇಷನ್ಶಿಪ್ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ನೋ ನೀಡ್ ಟು ವರಿ ಅಂದ್ರೆ ನೀವು ಯಾವುದೇ ತರಹದ ಸಂದೇಹ ಪಡಬೇಡ್ರಿ, ಅನುಮಾನ ಪಡಬೇಡ್ರಿ, ಯಾವುದೇ ತರಹದ ಕೆಟ್ಟ ಆಲೋಚನೆ ಮಾಡಬೇಡ್ರಿ. ನೀವು ನಿಮ್ಮನ್ನು ನೀವು ಸ್ಟ್ರಾಂಗ್ ಆಗಿ ನಂಬಿ ಅಂತ ಸಹಿತ ಹೇಳ್ತಾ ಇದ್ದೆ. ಯಾವುದೇ ತರ ಚಿಂತೆ ಮಾಡಬೇಡ್ರಿ. ಇದಕ್ಕೆ ಯೂನಿವರ್ಸ್ ಇದೆ, ನಾವಿದೀವಿ ನೋಡಿ, ಇಲ್ಲಿ ತೋರಿಸ್ತೀವಿ, ಇಲ್ಲಿ ಸಹಿತ ಯೂನಿವರ್ಸ್ ನಾವಿದೀವಿ ನಿಮ್ಮ ಜೊತೆ ಅಂತ ಹೇಳಿ ಅವರು ತೋರಿಸ್ಕೊಡ್ತಾ ಇದ್ದಾರೆ.
ಓಕೆ, ಇವತ್ತಿನ ರೀಡಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you, thank you so much.